ವಿಚಾರದಲ್ಲಿ ಮತ್ತೆ ನಟ ದರ್ಶನ್ ವರ್ಸಸ್ ಉಮಾಪತಿ ಗೌಡ. ಪರೋಕ್ಷವಾಗಿ ನಿರ್ಮಾಪಕ ಉಮಾಪತಿ ಗೌಡ ಅವರಿಗೆ ದರ್ಶನ್ ಟಾಂಗ್ ಕೊಟ್ಟಿದ್ದಾರೆ. ಅದ್ಯಾರೋ ಕಾಟೇರ ಟೈಟಲ್ ನಂದು ಅಂತ ಹೇಳಿ ಅಂತಿದ್ದಾರೆ. ಕಾಟೇರ ಕಥೆಯನ್ನ ಕೊಟ್ಟಿದ್ದು ನಾನು ಅಂತ ಹೇಳಿ ಹೇಳಿದ್ದಾರೆ. ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕಥೆಯನ್ನ ಕೊಟ್ಟಿದ್ ನಾವು, ಹಾಗಾದ್ರೆ ಇಂತಹ ಒಳ್ಳೆಯ ಕಥೆಯನ್ನ ಯಾಕ್ ಬಿಟ್ಟೆ ನೀನು? ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು, ಒಂದ್ಸಲ ಆಗಿರೋದ್ರಿಂದಾಗಿ ಬುದ್ಧಿ ಕಲ್ತಿಲ್ಲ, ಯಾಕಪ್ಪ ಬಂದು ಬಂದು ನಮ್ ಕೈನಲ್ಲೇ ಗುಮ್ಮಿಸ್ಕೊಳ್ತೀಯಾ ಅಂತ ಹೇಳಿ ಮಾತನಾಡಿದ್ದಾರೆ. ಗುಮ್ಕೊಳ್ಬೇಡ ಅಂತ ಹೇಳಿ ನಿರ್ಮಾಪಕ ಉಮಾಪತಿ ಗೌಡ ಅವರಿಗೆ ದರ್ಶನ್ ಟಾಂಗ್ ಕೊಟ್ಟಿದ್ದಾರೆ. ಕಾಟೇರ ಸಿನಿಮಾ ಕತೆ ನಾವು ಮಾಡಿಸಿದ್ದು ಅಂತ ಹೇಳಿ ಉಮಾಪತಿ ಗೌಡ ಅವರು ಹೇಳಿರ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಟೈಟಲ್ ವಿಚಾರಕ್ಕೆ ಪದೇ ಪದೇ ಕಿತ್ತಾಡ್ಕೊಳ್ತಾ ಇದ್ದಾರೆ ದಚ್ಚು ಜೊತೆಗೆ ಉಮಾಪತಿ ಗೌಡ ಅವರು. ಈ ಹಿಂದೆಯೂ ಕೂಡ ಮದಗಜ ಟೈಟಲ್ ವಿಚಾರಕ್ಕೆ ಕಿತ್ತಾಟವನ್ನ ಮಾಡ್ಕೊಂಡಿದ್ರು. ಬಿಟಿವಿ ಸಂದರ್ಶನದಲ್ಲೇ ಕಾಟೇರ ಕತೆ ನಮ್ದು ಅಂತ ಹೇಳಿ ಉಮಾಪತಿ ಗೌಡ ಅವರು ಹೇಳಿದ್ರು. ಇದೀಗ ಮತ್ತೆ ವಾರ್ ಶುರುವಾಗಿದೆ ಟೈಟಲ್ ವಿಚಾರದಲ್ಲಿ. ಮತ್ತೆ ನಟ ದರ್ಶನ್ ವರ್ಸಸ್ ಉಮಾಪತಿ ಗೌಡ. ಪರೋಕ್ಷವಾಗಿ ನಿರ್ಮಾಪಕ ಉಮಾಪತಿ ಗೌಡ ಅವರಿಗೆ ದರ್ಶನ್ ಟಾಂಗ್ ಕೊಟ್ಟಿದ್ದಾರೆ.
ಕೆಲವು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀವಿ. ಅದಕ್ಕೆ ಈಗ ರಾಮಮೂರ್ತಿ ಸರ್ ಇಲ್ಲೇ ಇದ್ದಾರೆ. ಯಾಕಂದ್ರೆ ಕೆಲವ್ರು ಹೇಳಿದ್ರು ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದ್ ಯಾಕಪ್ಪ ಬಿಟ್ಟೆ ನೀನು? ನೀನ್ ಮಾಡಿಸ್ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನ್ ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ. ಬನ್ನಿ ಬನ್ನಿ ಡೈರೆಕ್ಟರ್. ಏನಕ್ಕೆ ಅಂದ್ರೆ ಕ್ಲಾರಿಫಿಕೇಶನ್ ಕೊಡಕ್ ಬೇಕಲ್ಲ, ಯಾಕಂದ್ರೆ ನಾವೆಲ್ಲರೂ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡೇ ಮಾತಾಡ್ಬೇಕು. ಟೈಟಲ್ ಸ್ವಲ್ಪ ಕತೆ ನೀವ್ ಹೇಳಿ ಸ್ವಾಮಿ.
ಮದಗಜ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇತ್ತು. ಅದು ತಗೊಳ್ಬೇಕಾದ್ರೆ ಕಾಟೇರ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ರು, ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮಮೂರ್ತಿ ಸರ್ ಕೊಟ್ರು. Thank you Ramamurthy sir.
ಯಾಕೆ ಅಂತಂದ್ರೆ ನಮ್ಮ ಹತ್ರ ಬ್ಯಾನರ್ ಇದ್ರೂ ಕೂಡ ಮಾತಾಡೋಣ, ಯಾಕಂದ್ರೆ ಕ್ಲಾರಿಫಿಕೇಶನ್ ಕೊಟ್ರೆ ಕರೆಕ್ಟ್ ಆಗಿ ಕೊಡ್ಬೇಕು ಅಂತ. ಆ ಟೈಟ್ಲು ಎಲ್ಲಿ ರಿಜಿಸ್ಟರ್ ಮಾಡ್ಸಕ್ ಹೇಳಿ ಚಿನ್ನ ಫಸ್ಟ್.
ನಮ್ಮ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡ್ಸಕ್ ಹೇಳಿದ್ರಿ, ಬಟ್ ನನ್ನ ಬ್ಯಾನರ್ನಲ್ಲಿ ಇರ್ಲಿಲ್ಲ ಜಾಗ ಅಂತ ನಾನು ಹೇಳ್ತಿದ್ದಂಗೆ ಆಯ್ತು, ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ, ರಿಜಿಸ್ಟರ್ ಮಾಡಿಸು ಅಂತ ಅಲ್ಲಿ ಹೇಳಿಟ್ಟಿದ್ದು. ಟೈಟ್ಲ್ ಕೊಟ್ಟಿದ್ದು ನೀವೇನೆ.
ಓಕೆನಾ ಸ್ವಾಮಿ? ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಂಬಿಸ್ಕತ್ಯ?
ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು, ತಪ್ಪದು.
ಕತೆ ನಂದಲ್ಲ, ನಾವೆಲ್ಲರೂ ಒಟ್ಟು ಕುತ್ಕೊಂಡು ಮಾಡಿದ್ದ ಅಂತ ಒಂದು ಕತೆ. ಆಮೇಲೆ ಟೈಟ್ಲು ಕೂಡ ನಾನು ರಿಜಿಸ್ಟರ್ ಮಾಡ್ಕೊಂಡಿದ್ದು. ಆಮೇಲೆ ನಮ್ಮ ಮಹೇಶ್ ಅವ್ರಿಗೋಸ್ಕರ ಮದಗಜ ಟೈಟ್ಲು ಬೇಕು ಅಂದಾಗ ಕೊನೆಗೆ ಆ ಟೈಟ್ಲು ಕಾಟೇರ ಟೈಟ್ಲು ಕೊಟ್ಟು ನಾನು ಮದಗಜ ಟೈಟ್ಲು ತೊಗೊಂಡಿದ್ದು. ಇರಲಿ ಬಿಡಿ. ಇವಾಗ ನೋಡಿ, ರಾಕ್ ಲೈನ್ ಸರ್ ಬ್ಯಾನರು ನಮ್ಮ ಬ್ಯಾನರು, ದರ್ಶನ್ ಸರ್ ನಮ್ಮ ಹೀರೋ, ಅವ್ರ ಗೆಲುವು ಇಡೀ ಇಂಡಸ್ಟ್ರಿ ಗೆಲುವು. ಒಂದು ಗೆಲುವು ಅಂತ ಬಂದಾಗ ನಾವೆಲ್ಲರೂ ಅದನ್ನು ನಮ್ಮ ಹೆಮ್ಮೆ ಅಂತ ನಾವು ಆರಾಧಿಸ್ಬೇಕು ಹೊರತು ಅದು ಯಾರದೇ ಮನೆ ಸೊತ್ತಾಗಿರ್ಬೋದು. ನನ್ನ ಪ್ರಕಾರ ಹೇಳ್ತೀನಿ ಕೇಳಿ, KGF ನಮ್ಮದು, ಇದು ಕಾಂತಾರ ನಮ್ಮದು, ಕಾಟೇರನೂ ನಮ್ಮದೇ. ಸೊ ಅದು ಬ್ಯಾನರು ನಾಮಕೋಸ್ತೆಗೆ ಬ್ಯಾನರ್ ಬೇರೆಯವ್ರದ್ದು ಇರ್ಬೋದು, ಅದು ನಮ್ಮ ಹೆಮ್ಮೆ ಅದು. ಸೊ ಹಂಗಾಗಿ ದರ್ಶನ್ ಸರ್ದು ಇವಾಗ ನೀವೇ ನೋಡಿದಿರಿ, ರೀಸೆಂಟಾಗಿ ಏನೋ ಒಂದು ಇನ್ಸಿಡೆಂಟ್ ಆದಾಗ ಅವರು ಚಿಕ್ಕಣ್ಣವ್ರ ಮೇಲಿರೋ ಪ್ರೀತಿಗೆ 26ನೇ ತಾರೀಕು ಚಿಕ್ಕಣ್ಣನ ಸಿನಿಮಾ ಬರ್ತಾ ಇದೆ ನೋಡಿ ಅಂದರು. ಇನ್ನೇನು ಬೇಕು ಅದಕ್ಕಿಂತ? ಅಷ್ಟು ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡಿದೀವಲ್ಲ ಬಿಡಿ. ಕತೆ 100 ಉಟ್ಕೋತವೆ, ಬಟ್ ಯಾರ ಹಣೆ ಬರದಲ್ಲಿ ಏನು ಬರ್ದಿರುತ್ತೆ ಅದೇ ಆಗ್ತದೆ.
ಏನ್ ಹೇಳಕ್ಕಾಗ್ತದೆ? ಈ ತಗಡು ಏನ್ ಮಾತಾಡಕ್ ಸಾಧ್ಯ? ಒಂದ್ ಕಡೆ ನೋಡಿದ್ರೆ ಅಂದಾತ್ರು ಅಂತಾರೆ ಅಣ್ಣವರು, ಇನ್ನೊಂದ್ ಕಡೆ ನೋಡಿದ್ರೆ ನಮ್ ನಾಯಕರು ನಮ್ಮನ್ನ ತಗಡು ಅಂತ ಕರೀತಾರೆ, ಗುಮ್ತೀನಿ ಅಂತಾರೆ, ವಾರ್ನಿಂಗ್ ಕೊಡ್ತಾರೆ, ಒಂಥರ ಜೀವ ಬೆದರಿಕೆ ಆಗ್ತಾರೆ.
ಹ್ಮ್, ಹೌದು. ಹ್ಮ್ ಹ್ಮ್ ಹ್ಮ್
ನಾವೇನ್ ಹೇಳಕ್ ಆಗ್ತದೆ ಹೇಳಿ?
ಹ್ಮ್ ಹ್ಮ್
ಒಬ್ಬೊಬ್ರು ಓಡಾಡೋ ವ್ಯಕ್ತಿಗಳು, ಅವ್ರ ತರ ನಾವು ಹತ್ತಾರು ಜನ ಕರ್ಕೊಂಡು ಓಡಾಡ್ತೀವ?
ಹ್ಮ್
ನಮ್ಗೆ ಯಾರಾದ್ರೂ ಏನಾದ್ರು ಮಾಡಿದಾಗ ಯಾರು ಜವಾಬ್ದಾರರು? ಮೋಸ್ಟ್ಲಿ ನಮ್ಮನ್ಗೆ ಜೀವ ತೆಗಿತೀನಿ ಅಂತ ಏನಾದ್ರು ವಾರ್ನಿಂಗ್ ಕೊಟ್ಟಿರ್ಬೋದೇನೋ ಗೊತ್ತಿಲ್ಲ.
ಹ್ಮ್
ಒಂದೊಂದು ಏನಾಗ್ತದೆ ನೋಡಿ, ಅವರು ಇರೋರು, ಅವ್ರು ಇರೋರು, ನಾವ್ ಇಲ್ಲದೆ ಇರೋರು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಏನ್ ಮಾಡಿದ್ರು ನಡೀತದೆ, ನಾವ್ ಏನ್ ಮಾಡಿದ್ರು ಚೆನ್ನಾಗಿರಲ್ಲ.
ಹ್ಮ್
ಆಮೇಲೆ ಏನಾಗ್ತದೆ, ಇನ್ಮೇಲೆ ಏನಾದ್ರು ಮಾತಾಡಕ್ಕೂ ಮುಂಚೆ ಅವ್ರಿಗೆ ಕೇಳ್ಬಿಟ್ಟು ಮಾತಾಡ್ಬೇಕು. ಇಲ್ಲದೆ ಇದ್ರೆ ಜೀವ ಬೆದರಿಕೆ ಆಗ್ತಾರೆ, ಇಲ್ಲದೆ ಇದ್ರೆ ತಗಡು ಅಂತಾರೆ.
ಹ್ಮ್.
ಸೊ ಹಿಂಗೆ.